ಕಾರ್ಮಿಕ ವಿರೋಧಿ ನೀತಿಗಳನ್ನು ಕೈ ಬಿಡಬೇಕು ಅಂತ ಹೇಳಿ ಒತ್ತಾಯ ಕೇಳಿ ಬಂದಿದೆ. Belagavi ಯಲ್ಲಿ ಇದಕ್ಕಾಗಿ ಬಿಜೆಪಿ ಸಂಸದೆ ಮಂಗಳಾ ಅಂಗಡಿ ವಿರುದ್ಧ ಅಥವಾ ಮಂಗಳಾ ಅಂಗಡಿ ಕಚೇರಿಗೆ ಮುತ್ತಿಗೆ ಹಾಕಲಾಗಿದೆ. ಕಾರ್ಮಿಕ ವಿರೋಧಿ ನೀತಿಗಳನ್ನು ಕೈ ಬಿಡಬೇಕು ಅನ್ನೋದು ಇವರ ಆಗ್ರಹ ಆಗಿದೆ. ಸಿಐಟಿಯು ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಅಂಗನವಾಡಿ, ಆಶಾ, ಅಕ್ಷರ ದಾಸೋಹ ಮಹಿಳಾ ಕಾರ್ಯಕರ್ತರಿಂದ ಈ ಧರಣಿಯಾಗಿದೆ. 2000 ಮಹಿಳಾ ಕಾರ್ಯಕರ್ತರು ಮುತ್ತಿಗೆ ಹಾಕಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಆಹಾರ, ಆರೋಗ್ಯ, ಶಿಕ್ಷಣಕ್ಕಾಗಿರುವ ಯೋಜನೆಗಳನ್ನು ಕಾಯಂಗೊಳಿಸಬೇಕು ಅನ್ನೋದು ಕೂಡ ಇವರ ಬೇಡಿಕೆಗಳಲ್ಲಿ ಪ್ರಮುಖವಾದದ್ದು. ದೇಶದಲ್ಲಿರುವ 1 ಕೋಟಿ ಮಹಿಳಾ ಕಾರ್ಮಿಕರಿಗೆ ಸೇವೆಯನ್ನು ಕಾಯಂಗೊಳಿಸಬೇಕು, ಕಾರ್ಮಿಕ ವಿರೋಧಿ ನೀತಿಗಳನ್ನು ಕೈ ಬಿಡಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ದಾರೆ.
ಹೋರಾಟಕ್ಕ ಎಲ್ಲಾರು ಬರ್ಬೇಕಂತ ಹೇಳಿ ನಿಮ್ಗೆಲ್ಲ ಬಂದಂತ ಎಲ್ಲ ಬಿಸಿ ಊಟದ ಕಾರ್ಯಕರ್ತರಿಗೂ ಅಂಗನವಾಡಿಯವರಿಗೂ ನಮ್ಮ.
ಇನ್ನು ಈ ಕುರಿತಂತೆ ನಮ್ಮ Belagavi ಯ ಪ್ರತಿನಿಧಿ ಶ್ರೀಧರ್ ಕೊಟಾರಗಸ್ತಿ ಹೋರಾಟಗಾರರನ್ನ ಮಾತಾಡಿಸಿದ್ದಾರೆ, ನೋಡೋಣ.
ರಾಜ್ಯ ಸರ್ಕಾರ ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು, ಅಕ್ಷರ ದಾಸೋಹದಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗಳಾಗಿರ್ಬೋದು ಮತ್ತು ಬಿಸಿ ಊಟದ ಕಾರ್ಯಕರ್ತರಾಗಿರ್ಬೋದು, ವಿವಿಧ ಏನು ಸರ್ಕಾರಿ ಯೋಜನೆಗಳಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಸಿಬ್ಬಂದಿಗಳ ಬೇಡಿಕೆ ಈಡೇರಿಸೋದನ್ನು ಖಂಡಿಸಿ ಇವತ್ತು Belagavi ಯಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ನೂರಾರು ಸಂಖ್ಯೆಯಲ್ಲಿ ಏನು ಮಹಿಳೆಯರಿದ್ದಾರೆ, ಅಂದರೆ ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು ಈಗ Belagavi ಸಂಸದೆಯಾದಂಥ ಮಂಗಳಾ ಅಂಗಡಿಯವರ ಏನು ಕಚೇರಿ ಇದೆ, ಆ ಕಾಡಾ ಕ್ಯಾಂಪಸ್ನಲ್ಲಿರ್ತಕ್ಕಂಥ ಮಂಗಳಾ ಅಂಗಡಿ ಕಚೇರಿಗೆ ಆವರಣದಲ್ಲಿ ಬಂದು ಈಗ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಇಡೀ ಮುತ್ತಿಗೆ ಹಾಕಿ ಒಂದು ಹೋರಾಟವನ್ನು ನಡೆಸ್ತಿರ್ತಕ್ಕಂಥದ್ದು. ಪ್ರಮುಖವಾಗಿ ಕಳೆದ 2-3 ದಶಕಗಳಿಂದ ನಿರಂತರವಾಗಿ ಹೋರಾಟ ಮಾಡ್ಕೊಂಡ್ ಬಂದ್ರು ಕೂಡ ಈ ಹೋರಾಟಕ್ಕೆ ಕೇವಲ ಭರವಸೆ ನೀಡ್ತಾ ಇದ್ದಾರೆ ಹೊರತಾಗಿ ಯಾರು ಕೂಡ ಈ ಒಂದು ಬೇಡಿಕೆಯನ್ನು ಈಡೇರಿಸುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಹಾಗಾಗಿ ಈಗ ಲೋಕಸಭೆ ಚುನಾವಣೆ ಬರ್ತಾ ಇದೆ, ಆ ಒಂದು ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕುವಂಥ ನಿಟ್ಟಿನಲ್ಲಿ ಒಂದು ಪ್ರತಿಭಟನೆ ನಡೆಸಲಾಗ್ತದೆ. ನಮ್ಮ ಜೊತೆ ಮಾತನಾಡೋದಕ್ಕೆ ಈ ಒಂದು ಹೋರಾಟ ನೇತೃತ್ವ ವಹಿಸಿದಂಥ ಜಿನೇಕಾನಂದ್ರ ಅವರು ಮಾತಾಡ್ಸೋಣ. ಸರ್, ಏನ್ ಬೇಡಿಕೆ ಹೇಳ್ಕೊಂಡು ಯಾವ್ಯಾವ ಸಂಘಟನೆ ಪ್ರತಿಭಟನೆ ಮಾಡ್ತಾ ಇದ್ರು?
ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಒಂದು ಸ್ಕೀಮ್ ವರ್ಕರ್ ಆಗಲಿ, ರೈತರಾಗಲಿ, ಕೃಷಿ ಕೂಲಿಕಾರರಾಗಲಿ ಎಲ್ಲರೂ ಸೇರಿ ಒಂದು ಹೋರಾಟ ಮಾಡಬೇಕು ಅಂತೇಳಿ Centre of Indian Trade Union CITU ರಾಜ್ಯ ಸಮಿತಿಯ ಕರೆಯ ಮೇರೆಗೆ 3 ದಿನ ನಾವು ಆಯಾ ಜಿಲ್ಲೆಯ ಸಂಸತ್ ಸದಸ್ಯರ ಕಚೇರಿ ಮುಂದೆ ಹೋರಾಟ ಮಾಡಿ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವಿ ಕೊಡಬೇಕಂತೇಳಿ ಕರೆ ಕೊಟ್ಟಿದ್ದರ ಭಾಗವಾಗಿ ಇವತ್ತು 1ನೇ ದಿನ 23ನೇ ತಾರೀಕು ಸರ್ಕಾರದ ಯೋಜನೆಗಳಲ್ಲಿ ಕೆಲಸ ಮಾಡುತ್ತಿರುವಂತ ಅಂಗನವಾಡಿಯವರು, ಅಕ್ಷರದಾಸೋಹ ಯೋಜನೆಯವರು, ಆಶಾಗಳು, NHM ಅಂದ್ರೆ ನ್ಯಾಷನಲ್ ಹೆಲ್ತ್ ಮಷಿನ್ ಅದರಲ್ಲಿ ಕೆಲಸ ಮಾಡೋರು, ಆಮೇಲೆ ಯಶಸ್ವಿನಿ ಯೋಜನೆಯಲ್ಲಿ ಕೆಲಸ ಮಾಡೋರು ಮತ್ತು ಅದೇ ರೀತಿ ಕಾಯಕ ಮಿತ್ರ ಯೋಜನೆಯಲ್ಲಿ ಕೆಲಸ ಮಾಡೋರು, ಈ ಎಲ್ಲಾ ಯೋಜನೆಗಳಲ್ಲಿ ಕೆಲಸ ಮಾಡುತ್ತಿರುವಂತ ನೌಕರರ ಬೇಡಿಕೆಗಳಿಗಾಗಿ ಇವತ್ತು 23ನೇ ತಾರೀಕು ಒಂದು ಹೋರಾಟ ನಡೀತಾ ಇದೆ. ಟೋಟಲ್ ಆಗಿ ಕೇಂದ್ರ ಸರ್ಕಾರದ ರೈತ ಹಾಗೂ ಕಾರ್ಮಿಕ ವಿರೋಧಿ ನೀತಿಗಳನ್ನ ಪ್ರತಿಭಟಿಸಿ ಇವತ್ತು ಇಡೀ ರಾಜ್ಯಾದ್ಯಂತ ಒಂದು ಹೋರಾಟ ನಡೀತಾ ಇದೆ. ಇವತ್ತ ಮೊದಲನೇ ದಿನದ ಹೋರಾಟದ ಬೇಡಿಕೆಗಳು ಏನಪ್ಪಾ ಅಂತಂದ್ರೆ, ಸರ್ಕಾರದ ಯೋಜನೆಗಳಿಗೆ ಅಂದ್ರೆ ಸಾಮಾಜಿಕ ಭದ್ರತೆಯ ಯೋಜನೆಗಳಿಗೆ ಕೊಡುವಂತ ಅನುದಾನವನ್ನ ಕಳೆದ 9 ವರ್ಷಗಳಿಂದ ಕೇಂದ್ರ ಸರ್ಕಾರ ಕಡಿತ ಮಾಡ್ಕೋತ ಬಂದೈತೆ. ಆ ಕಡಿತ ಮಾಡದಂತ ಅನುದಾನವನ್ನ ವಾಪಸ್ ಕೊಡಬೇಕು ಮತ್ತು ಈ ಯೋಜನೆಗಳಿಗೆ ಹೆಚ್ಚಿನ ಅನುದಾನ ಕೊಡಬೇಕು.
ಸರ್, ದೇಶದಲ್ಲಿ 1 ಕೋಟಿ ಜನ ಇದ್ದಾರೆ ಇವರು. ಸೊ ಇವರು ಸೇವೆ ಕಾಯಮತಿ ಸೇರಿದಂತೆ ವಿವಿಧ ಬೇಡಿಕೆಗಳು ಒಂದು ದಶಕದಿಂದ ಹೋರಾಟ ಮಾಡಿದ್ರು ಕೂಡ ಹೋರಾಟ ಈಡೇರ್ತಾ ಇಲ್ಲ.
ಸರಿ, 1975 ಅಕ್ಟೋಬರ್ 2ನೇ ತಾರೀಕಿಗೆ ಪ್ರಾರಂಭವಾದಂತಹ ICDS ಯೋಜನೆ ನೀವು ಹೇಳ್ದಂಗ 48 ವರ್ಷಗಳಿಂದ ಒಂದು ಗೌರವಧನದ ಆಧಾರದಲ್ಲಿ ಕೆಲಸ ಮಾಡಾಕ್ತಾರ ಅಂಗನವಾಡಿಯವರು. ಅದೇ ರೀತಿ ಅಕ್ಷರದಾಸೋಹದವರು ಕಳೆದ 22 ವರ್ಷಗಳಿಂದ ಗೌರವಧನದ ಆಧಾರದಲ್ಲಿ ಕೆಲಸ ಮಾಡಾಕ್ತಾರ. ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ಕೋತ ಬರಾಕತ್ತೀವಿ. ಏನಪ್ಪಾ ಅಂತಂದ್ರ, ಆ ಯೋಜನೆಗಳಲ್ಲಿ ಕೆಲಸ ಮಾಡುವಂತ ಗೌರವಧನ ಅಂತ ನೀವು ಅದನ್ನ ಮಾಡಬೇಡ್ರಿ, ಅವರಿಗೆ ಒಂದು ಕನಿಷ್ಠ ನಿಗದಿತವಾದಂತ ಒಂದು ವೇತನವನ್ನ ಕೊಡಬೇಕು ಮತ್ತು ಅವರಿಗೆ ಒಂದು ಕೆಲಸದ ಭದ್ರತೆ ಕೊಡ್ಬೇಕಂತೇಳಿ ಕಳೆದ 40 ವರ್ಷಗಳಿಂದ ನಾವು ಹೋರಾಟ ಮಾಡ್ಕೋತ ಬರಾಕ್ತೀವಿ. ಆದ್ರೆ ಯಾವುದೇ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಈ ಒಂದು ಕೆಲಸ ಮಾಡುತ್ತಿರುವಂತ ಕಾರ್ಮಿಕರ ಕಡೆ ಗಮನ ಹರಿಸಿಲ್ಲ. ಇದನ್ನು ನಾವು ಖಂಡನೆ ಮಾಡ್ತೀವಿ. ಇವರಿಗೆ ಕನಿಷ್ಠ ವೇತನ ಕೊಡ್ತಾ ಇಲ್ಲ, ಇದು ವಿಷಾದನೀಯ ಅನ್ನುವಂಥದ್ದು ನಾವು ಹೇಳಿಕೆ ಇಚ್ಛೆ ಪಡ್ತೀವಿ.
ಇವಿಷ್ಟು ಏನಂದರೆ ತಮ್ಮ ಬೇಡಿಕೆ ಈಡೇರುವವರೆಗೂ ಕೂಡ ನಮ್ಮ ಹೋರಾಟ ತೀವ್ರಗೊಳ್ಳುತ್ತೆ. ಜೊತೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮೇಲೆ ನಾವು ನಿರಂತರವಾಗಿ ಒಂದು ಪ್ರತಿಭಟನೆ ಮೂಲಕ ನಮ್ಮ ಹಕ್ಕೊತ್ತಾಯವನ್ನು ಮಾಡ್ತೀವಿ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರ್ಗಸಿ, TV5 Belagavi.